ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ಹೇಳಿ ಸರ್.
ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದಾರಲ್ಲ ಸೇಲ್ಗಿದೆ ಅಂತ, ಚೆವರ್ಲೆಟ್ ಟವೆರನ?
ಹೌದು ಸರ್.
ಏನೈತೆ ರೀ ಸರ್ ಮಾಡಲ್ ಇದು?
ಎರಡು ಸಾವಿರದ ಆರು ಮಾಡಲ್ ರೀ.
ಎರಡು ಸಾವಿರದ ಆರು ಮಾಡಲ್ ಐತ್ರಿ?
ಹೌದು ರೀ.
ಓಕೆ, ತಾವು ಓನರ್ ಎಷ್ಟಿದ್ದಾರೆ ಗಾಡಿಗೆ?
ಓನರ್ ಆರು ಓನರ್ ಆಗಿದೆ.
ಓಕೆ, ಗಾಡಿ ಯಾರು ತೊಗೊಂತಾರೆ ಅವರು ಏಳು ಓನರ್ ಆಗ್ತಾರೆ ರೀ?
ಹೌದು ರೀ.
ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗು ಎರಡು ಎಂಬತ್ತು ಆಗೈತೆ, ಇದು ಎರಡೂವರೆ ಆಗೈತೆ ರೀ.
ಎರಡು ಲಕ್ಷದ ಐವತ್ತು ಸಾವಿರ ತನಕ ಗಾಡಿ ಓಡೈತೆ ರೀ?
ಹಾಂ ರೀ.
ಮೀಟ್ರ್ ಚಲ್ತಿನೇ ಐತ್ರಿ ಸರ್?
ಹಾಂ, ಚಲ್ತಿನೇ ಐತೆ ರೀ.
ಓಕೆ, ಟೈರ್ condition ಎಲ್ಲ ನೋಡೋದಾದರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ ಕೂಡ ಯಾವ ಥರ ಇಟ್ಟಿದ್ದೀರಾ ಕಂಡೀಷನ್ನು?
ಫ್ರಂಟ್ ಫ್ರಂಟ್ ಎರಡು ಟೈರ್ ಹೊಸ ಹಾಕ್ಕೋಬೇಕು ರೀ.
ಹ್ಞೂ.
ಹಿಂದಿನವು ಇನ್ನೂ ಫಿಫ್ಟಿ ಪರ್ಸೆಂಟ್ ಅದಾವೆ ರೀ.
ಓಕೆ, ಸ್ಟೆಪ್ನಿ ಐತಲ್ಲ ರೀ?
ಹ್ಞೂ ರೀ.
ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪ ಅದು ಕೂಡ ಯಾವ ಥರ ಇಟ್ಟಿದ್ದೀರಾ ತಾವು?
ಗಾಡಿ ಏನು ಕಂಡೀಷನ್ ಐತೆ ಸರ್, ಬಾಡಿನೂ ಫುಲ್ ಕಂಡೀಷನ್ ಐತೆ.
ಓಕೆ, ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮೈನರ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ ಸರ್ ನಿಮ್ಮ ಗಾಡಿ ಮೇಲೆ?
ಇಲ್ಲ ಸರ್, ಇಲ್ಲ, ಕೇಸಸ್ ಆಕ್ಸಿಡೆಂಟ್ ಏನಿಲ್ಲ ರೀ.
ಹ್ಞೂ.
ಮುಂದೆ ಸ್ವಲ್ಪ ಬಂಪರ್ ಸ್ವಲ್ಪ ಟಚಪ್ ಮಾಡ್ಕೋಬೇಕು ಅಷ್ಟೆ.
ಬಂಪರ ಟಚಪ್ ಮಾಡ್ಕೋಬೇಕು ರೀ ಗಾಡಿ ತೊಗೊಂಡವರು?
ಹಾಂ ಹಾಂ ಹ್ಞೂ ರೀ, ಅಂದ್ರೆ ಸ್ವಲ್ಪ ಪೇಂಟ ಅವು ಹೋಗಿ ಇಂಡಿಕೇಟ್ರ್ ಅದು ಹೋಗೈತೆ ರೀ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ಸ್ವಲ್ಪ ಮಾಡ್ಕೋಬೇಕು.
ಓಕೆ, ಅದು ಬಿಟ್ಟರೆ ಇವಾಗ ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಶುದ್ಧ ಕ್ಲೀನ್, ಎಲ್ಲಿ ಏನು ಒಂದು ರೂಪಾಯಿ ಖರ್ಚಿಲ್ಲ ನೋಡಿರಿ. ಎಲ್ಲಿ ಮಟ್ಟ ಹೋಗಿ ಬಂದು ನೋಡಿದ್ರಲ್ಲ ಫೋಟೋ.
ಓಕೆ, ಏನು? ಓಕೆ, ಏನು ಸರ್?
ಎಲ್ಲ ಶಬರಿಮಲೆ ಮಟ್ಟ ಹೋಗಿ ಬಂದಾರೆ.
ಹ್ಞೂ ಹ್ಞೂ ಓಕೆ, ಆ ಥರ ಕಂಡೀಷನ್ ಐತೆ ನಿಮ್ಮ ಗಾಡಿ ಎಲ್ಲಿ ಎಷ್ಟು ದೂರ ಹೋಗೋದ್ರು ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ ರೀ.
ಓಕೆ, ಏನು ಬರುವಂತಿದೆ ರೀ ಮೈಲೇಜು?
ಮೈಲೇಜ್ ಹದಿನೈದು ಐತೆ ನೋಡಿರಿ.
ಓಕೆ, ಡೀಸೆಲ್ ರೆಂಟ ಇದು?
ಹಾಂ, ಡೀಸೆಲ್ ರೀ.
ಓಕೆ ಸರ್, ನಮಗೆ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತದೆ ರೀ ಫೀಚರ್ಸು?
ಸರ, ನಾರ್ಮಲ್ ಟೇಪ್ ರೆಕಾರ್ಡ್ ಐತೆ ರೀ.
ಹ್ಞೂ.
ಹಾಂ, ಪವರ್ ವಿಂಡೋ ಇಲ್ಲ.
ಓಕೆ, ನಾರ್ಮಲ್ ಐತ್ರಿ?
ಹಾಂ ಹಾಂ, ನಾರ್ಮಲ್ ಐತೆ ರೀ.
ಶೀಟ್ ಕುಷನ್ ಆಗಿರ್ಬೋದು ಮತ್ತು ಕೆಳಗಡೆ ಮ್ಯಾಟಿಂಗ್ ಆಗಿರ್ಬೋದು, ಗ್ಲಾಸ್ ಸ್ಕ್ರ್ಯಾಚಸ್ ಆಗಿರ್ಬೋದು, ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ?
ಹಾಂ
ಇದ್ದಟ್ರಾಗ ಸೀಟ್ ಕವರ್ ಐತಿಲ್ಲ ಕರೆಕ್ಟಾಗಿ ಇಲ್ಲಿ ಇರುವಂಥದ್ದು?
ಹಾಂ, ಕರೆಕ್ಟ್ ಕರೆಕ್ಟ್ ಐತೆ ಸರ್, ಏನು ಪ್ರಾಬ್ಲಮ್ ಇಲ್ಲ ರೀ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಸರ್?
ಎಫ್ ಸಿ ಫ್ರೆಶ್ ಈಗ ಒಂದು ವಾರ ಇದು ಇನ್ನು ಈಗ ಒಂದು ಐದು ದಿವಸ ಆತು ರೀ ಕಟ್ಟಿ.
ಹ್ಞೂ.
ಎಫ್ ಸಿ ಎರಡು ಸಾವಿರದ ಇಪ್ಪತ್ತಾರು ಆರನೇ ತಿಂಗಳ ಮಟ್ಟ ಐತೆ ರೀ.
Okay, insurance?
Insurance fresh, ಈಗ ಒಂದು ಐದು ದಿವಸ ಆಯ್ತು ರೀ ಕಟ್ಟಿ.
ಓಕೆ, ಎರಡು ಕೂಡ ಪ್ರೈಸಲ್ಲೇ ಸಿಗುವಂಥದ್ದು ರೀ ಗಾಡಿ ತೊಗೊಂಡವ್ರಿಗೆ?
ಹಾಂ, ಎರಡು ಫ್ರೆಶ್ ಐತೆ ರೀ.
ಓಕೆ ರೀ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ವೆಹಿಕಲ್ಗೆ ಪ್ರೈಜು?
ಸರ, ಒಂದು ಎಂಬತ್ತೈದು ಹೇಳ್ತೇವೆ ರೀ.
ಹ್ಞೂ.
ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡೋಣ ರೀ.
ಓಕೆ, ಮಾಡಲ್ ಎರಡು ಸಾವಿರದ ಆರು ಅಂದ್ರಲ್ಲ?
ಹ್ಞೂ ರೀ.
ಓಕೆ, ಒಂದು ಲಕ್ಷದ ಎಂಬತ್ತೈದು ಸಾವಿರ ಹೇಳಕತ್ತೀರಿ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಡಿಮೆ ಕೂಡ ಮಾಡಿ ಕೊಡ್ತೀನಿ ಅಂತ ಹೇಳಕತ್ತೀರ ನಮ್ಮ ಕಡೆ.
ಹಾಂ, ಕೊಡ್ತೇವೆ ಸರ್. ನಿಮ್ಮ ಕಡೆದು ಬಂದ್ರೆ ಒಂದು one seventy one sixty five ತನಕ ಫೈನಲ್ ಮಾಡಿಕೊಡ್ತೇನೆ ರೀ.
ಓಕೆ ಓಕೆ, ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡಿದ್ರು ಕೂಡ ಒಂದು ಲಕ್ಷದ
ಅರವತ್ತೈದರ ಮಟ್ಟ ಫೈನಲ್.
ಹೌದ್ರಾ?
ಹ್ಞೂ.
ಓಕೆ, ಗಾಡಿ ಇರುವಂಥ ಲೊಕೇಶನ್ನು?
ಲೊಕೇಶನ್ನು ಸರ, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕು ಹೆಬ್ಬಾಳದಾಗ ಐತೆ ರೀ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹಾಂ, ಇದೆ ಐತೆ sir.
Okay sir, update ಮಾಡಿರ್ತೀವಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir, okay.
Okay, thank you sir.
Okay.